ಗಂಗಾವತಿ ಪೊಲೀಸ್ ಠಾಣೆ ವ್ಯಾಪ್ತಿಯಲ್ಲಿ ಒಂದು ನಡೆದಂಥ ಅಪ್ರಾಪ್ತ ಮಗುವಿನ ಘಟನೆ ಕುರಿತು ಇವತ್ತಿನ ದಿವಸ ನಾನು ಕೊಪ್ಪಳ ಜಿಲ್ಲೆಗೆ ಭೇಟಿ ಕೊಟ್ಟೆ. ಮೊಟ್ಟ ಮೊದಲಿಗೆ ಅಪ್ರಾಪ್ತ ಮಗುವಿನೊಂದಿಗೆ ಬಾಲಮಂದಿರಕ್ಕೆ ಭೇಟಿ ಕೊಟ್ಟು ಮಗುವಿನೊಂದಿಗೆ ಆಪ್ತ ಸಮಾಲೋಚನೆ ಮಾಡುವ ಮೂಲಕ ಯಾವ ರೀತಿ ಘಟನೆ ಏನೆಲ್ಲ ಆಯಿತು ಅನ್ನೋದ್ರ ಬಗ್ಗೆ ಮುಕ್ತವಾಗಿ ಮಗುವಿನೊಂದಿಗೆ ಆಪ್ತ ಸಮಾಲೋಚನೆ ಮಾಡಿ ವಿಷಯವನ್ನು ತಿಳಿದುಕೊಂಡೆ. ಮತ್ತು ಮಗುವಿಗೆ ಧೈರ್ಯ ತುಂಬತಕ್ಕಂಥದ್ದು, ಮಗುವಿಗೆ ಒಂದು ಸಾಂತ್ವನ ಹೇಳ್ತಕ್ಕಂಥದ್ದು, ಮಗುವಿನೊಂದಿಗೆ ಯಾವ ಕಾರಣಕ್ಕಾಗಿ ಏನೆಲ್ಲ ಆಯ್ತು ಅನ್ನೋದ್ರ ಬಗ್ಗೆ ಈಗಾಗಲೇ ತಿಳ್ಕೊಂಡಿದ್ದೇನೆ. ಒಟ್ಟಾರೆಯಾಗಿ ಮಗುವಿನ ಪುನರ್ವಸತಿ ಮತ್ತು ಅದರದ್ದು ಕೇರ್ ಆ್ಯಂಡ್ ಪ್ರೊಟೆಕ್ಷನ್ ಮಾಡಬೇಕಂತೇಳಿ ನಮ್ಮ ಜಿಲ್ಲಾ ಮಕ್ಕಳ ರಕ್ಷಣಾ ಘಟಕದ ಅಧಿಕಾರಿ ಮತ್ತು CWC ಅವರಿಗೆ ಈಗಾಗಲೇ ನಿರ್ದೇಶನ ಕೊಟ್ಟಿದ್ದೇನೆ. ಅದೇ ರೀತಿಯಾಗಿ ಮೊಟ್ಟ ಮೊದಲಿಗೆ ಘಟನೆ ನಡೆದಂಥ ಸ್ಥಳ ಆದಂಥ ಬಸ್ ನಿಲ್ದಾಣಕ್ಕೆ ಭೇಟಿ ಕೊಟ್ಟೆ. ಬಸ್ ನಿಲ್ದಾಣಕ್ಕೆ ಭೇಟಿ ಕೊಟ್ಟಂಥ ಸಂದರ್ಭದಲ್ಲಿ ಅವರ ಪೊಲೀಸ್ ಠಾಣೆಗೆ, ಗಂಗಾವತಿ ಪೊಲೀಸ್ ಠಾಣೆಗೆ ಒಬ್ಬ ವ್ಯಕ್ತಿ ನನ್ನ ಒಂದು ಬ್ಯಾಗ್ ಕಳೆದಿದೆ ಅಂತಕ್ಕಂಥ ವಿಷಯವನ್ನು ಇಟ್ಕೊಂಡು 112ಗೆ ಕರೆ ಮಾಡಿರ್ತಾರೆ. ಕರೆಯನ್ನು ಆಧರಿಸಿ 112 ಸಿಬ್ಬಂದಿಗಳು ಬಸ್ ನಿಲ್ದಾಣಕ್ಕೆ ಹೋಗಿ ಆ ಮಗುವಿಗೆ ಮಾತಾಡಿಸ್ತಕ್ಕಂಥದ್ದು ಮತ್ತು ಮಗುವಿಗೆ ಒಂದು ಮಹಿಳೆಯರ ವಿಶ್ರಾಂತಿ ಕೋಣೆಯಲ್ಲಿ ಕರೆದೊಯ್ಕೊಂಡು ಹೋಗಿ ಅಲ್ಲಿ ಆ ಮಗುವಿಗೆ ವಿಚಾರಣೆ ಮಾಡಿದಂಥದ್ದು ಬಾಲನ್ಯಾಯ ಕಾಯ್ದೆಯ ಸ್ಪಷ್ಟ ಉಲ್ಲಂಘನೆಯಾಗಿದೆ. ಆ ಮಗುವಿಗೆ ಆ ಒಂದು ಘಟನೆಯ ಆದ ನಂತರ ಮತ್ತೆ ಅವರು ಆ ಮಗುವಿಗೆ ನೇರವಾಗಿ ಪೊಲೀಸ್ ಠಾಣೆಗೆ ಕರ್ಕೊಂಡು ಹೋಗ್ತಾರೆ, ಗಂಗಾವತಿ ಪೊಲೀಸ್ ಠಾಣೆಗೆ. ಸೂರ್ಯಾಸ್ತದ ನಂತರ ಯಾವುದೇ ಮಹಿಳೆ ಮತ್ತು ಮಕ್ಕಳಿಗೆ ಠಾಣೆಗೆ ಕರೆದುಕೊಂಡು ಹೋಗುವಂತಿಲ್ಲ ಮತ್ತು ಠಾಣೆಯಲ್ಲಿ ಇಟ್ಕೊಳ್ಳಿಕ್ಕೆ ಕಾನೂನಿನ ಪ್ರಕಾರ ಅವಕಾಶವಿಲ್ಲ. ಆದರೆ ಆ ಪೊಲೀಸ್ ಠಾಣೆಯ ಅಲ್ಲಿ ಕೆಲಸ ಮಾಡ್ತಕ್ಕಂಥವ್ರು, ಕಾರ್ಯನಿರ್ವಹಿಸ್ತಕ್ಕಂಥವ್ರು 112 ಸಿಬ್ಬಂದಿಯವರಿಗಾಗಲಿ ಅಥವಾ ಅಲ್ಲಿ ರಾತ್ರಿ ಹೊತ್ತಲ್ಲಿ ಕೆಲಸ ಮಾಡ್ತಕ್ಕಂಥ ಅವರಿಗೆ ಆ ಒಂದು ಕಾನೂನಿನ ಅರಿವು ಇಲ್ಲ, ಇದು ಇದೆಯೋ ಇಲ್ಲೋ ಗೊತ್ತಿಲ್ಲ. ಆ ಒಂದು ಮಗುವಿಗೆ ಅಲ್ಲೇ ರಾತ್ರಿ ಹೊತ್ತಲ್ಲಿ ಆ ಪೊಲೀಸ್ ಠಾಣೆಯಲ್ಲಿಯೇ ಮಲಗಿಸ್ಕೊಳ್ತಾರೆ. ಇದು ಒಂದು ಬಾಲನ್ಯಾಯ ಕಾಯ್ದೆ ಸ್ಪಷ್ಟ ಉಲ್ಲಂಘನೆ. ಅದಾದ ನಂತರ ಆ ಮಗುವಿಗೆ ಅವರಿಗೆ 112ದವರಿಗೆ ವಿಚಾರಣೆ ಮಾಡಲಿಕ್ಕೆ ಅವಕಾಶಗಳಿಲ್ಲ. ಯಾವುದೇ ಕಾರಣಕ್ಕೆ ಮಗುವಿಗೆ ಆ ಠಾಣೆಯಲ್ಲಿ ಇರಿಸ್ಕೊಳ್ಳಿಕ್ಕೆ ಕಾನೂನಿನ ಪ್ರಕಾರ ಅವಕಾಶ ಇಲ್ಲ.
ಇಲ್ಲ ಸರ್, ಫ್ಯಾಕ್ಟ್ ಏನಾಗಿತ್ತು ಸರ್ ಅದು?
ಅದೇ ಹೇಳ್ತಾ ಇದ್ದೀನಿ. ಅದಾದ್ಮೇಲೆ ಅಲ್ಲಿ ಸಂಬಂಧಪಟ್ಟಂತ PSI ಅವರ ಗಮನಕ್ಕೂ ಆ ವಿಷಯ ಬರುತ್ತೆ. PSI ಅವ್ರ ಗಮನಕ್ಕೆ ಬಂದ ಮೇಲೆ ಮತ್ತು HJPO ಅಂತೇಳಿ ಬಾಲನ್ಯಾಯ ಕಾಯ್ದೆ, ಪಾಲನೆ, ಮಕ್ಕಳ ಪಾಲನೆ ಮತ್ತು ರಕ್ಷಣೆ ಕಾಯ್ದೆ 2015 ಅಮೆಂಡ್ಮೆಂಟ್ ಆ್ಯಕ್ಟ್ 2021 ಪ್ರಕಾರ ಒಂದು ಮಕ್ಕಳ ಕಲ್ಯಾಣ ಸಮಿತಿ, ಬಾಲನ್ಯಾಯ ಮಂಡಳಿ ಮತ್ತು ಮಕ್ಕಳ ವಿಶೇಷ ಪೊಲೀಸ್ ಘಟಕ, ಅಂದರೆ ಬಾಲನ್ಯಾಯ ಕಾಯ್ದೆ ಮೂರನೇ ಭಾಗವಾಗಿ ಎಲ್ಲ ಪ್ರತಿಯೊಂದು ಠಾಣೆಯಲ್ಲಿ ಈ ಥರದ ಮಕ್ಕಳ ವಿಶೇಷ ಪೊಲೀಸ್ ಘಟಕ ಅಂತಕ್ಕಂಥ ಕಾರ್ಯನಿರ್ವಹಿಸಬೇಕು. ಅದರದ್ದು ಉದ್ದೇಶ ಏನಂದರೆ, ಯಾವುದೇ ಕಾರಣಕ್ಕೂ ಅಪ್ರಾಪ್ತ ಮಕ್ಕಳ ಪ್ರಕರಣಗಳಿಗೆ, ಅಪ್ರಾಪ್ತ ಮಕ್ಕಳ ಘಟನೆಗಳಿಗೆ, ಅಪ್ರಾಪ್ತ ಮಕ್ಕಳ ಪಾಲನೆ ಮತ್ತು ರಕ್ಷಣೆಯ ವಿಷಯಗಳಿಗೆ ಸಂಬಂಧಪಟ್ಟಂತೆ HJP ಯೂನಿಟ್ನವರು ಅದನ್ನು ಗಮನ ಹರಿಸಬೇಕು. ಅವರೇ ಆ ಒಂದು ಪ್ರಕರಣಗಳನ್ನು ಮೇಲುಸ್ತುವಾರಿ ಮಾಡ್ತಕ್ಕಂಥದ್ದು. ಪ್ರತಿಯೊಂದು ಆ ಮಕ್ಕಳಿಗೆ ಜೆಜೆ ಮುಂದೆ ಪ್ರೊಡ್ಯೂಸ್ ಮಾಡೋದಿರ್ಬೋದು. ಯಾವುದು ಕಾನೂನಿನೊಡನೆ ಸಂಘರ್ಷಕ್ಕೆ ಒಳಪಡುತ್ತೆ, ಆ ಮಗುವಿಗೆ ಜೆಜೆ ಮುಂದೆ ಪ್ರೊಡ್ಯೂಸ್ ಮಾಡೋದಿರುತ್ತೆ. ಯಾವ ಮಗುವಿಗೆ CNCP ಅಂದರೆ ಪಾಲನೆ ಮತ್ತು ರಕ್ಷಣೆ ಅವಶ್ಯಕತೆ ಇರುತ್ತೆ, ಅದು ಮಕ್ಕಳ ಕಲ್ಯಾಣ ಸಮಿತಿ ಮುಂದೆ ಪ್ರೊಡ್ಯೂಸ್ ಮಾಡ್ತಕ್ಕಂಥದ್ದು ಒಂದು ಸಿಸ್ಟಮ್ ಇದೆ. ಅವರು ಅವ್ರ ಹತ್ರ ಯಾವ ರೀತಿ ಗೊಂದಲ ಇದೆ ಅಂದರೆ, ಅವ್ರಿಗೆ ಕರೆ ಬಂದಿದ್ದು ಮಗು ಏನೋ ಒಂದು ಕಳುವು ಮಾಡಿದೆ ಅಂತ ತಿಳ್ಕೊಂಡು ಕರೆ ಬಂದಿದೆ ಅಂತ ಹೇಳ್ತಾರೆ. ಅಂದರೆ ಅದು CCL ಅಂತ ಆಗುತ್ತೆ, ಕಾನೂನಿನೊಡನೆ ಸಂಘರ್ಷಕ್ಕೆ ಒಳಪಟ್ಟ ಮಗು ಅಂತ ಕನ್ಸಿಡರ್ ಮಾಡಬೇಕು. ಆ ರೀತಿ ಕನ್ಸಿಡರ್ ಮಾಡಿ ಅಲ್ಲಿ ಸಂಬಂಧಪಟ್ಟಂಥ SBR form number 1, SBR social background report ready ಮಾಡಿ ಅವರು ಸಂಬಂಧಪಟ್ಟ.